ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಗರದಲ್ಲಿನ ರಸ್ತೆ ಅಗಲೀಕರಣ ಕಾರ್ಯ ಜಾತ್ರೆಯ ಒಳಗೆ ಪೂರ್ಣಗೊಳ್ಳಬೇಕು ಮತ್ತು ತೆರವು ಮಾಡದವರನ್ನು ಮನವೊಲಿಸುವ ಕೆಲಸ ನಗರಸಭೆಯಿಂದಾಗಬೇಕು: ಶಾಸಕ ಭೀಮಣ್ಣ ನಾಯ್ಕ್. ಅಗಲಿದ ಸಹಕಾರಿ ಕಣ್ಮಣಿ ಸಹಕಾರಿ ರತ್ನನಿಗೆ ಟಿಎಸ್ಎಸ್ನಿಂದ ಹೃದಯ ತುಂಬಿದ ಭಾವಪೂರ್ಣ ಶ್ರದ್ಧಾಂಜಲಿ. ಶ್ರದ್ಧಾಂಜಲಿ ಮಾಡುತ್ತಲೇ ಕಂಬನಿ ಮಿಡಿದ ಶಾಂತಣ್ಣನ ಅಭಿಮಾನಿಗಳು. ಬಸ್ನಲ್ಲಿ ಎಕಾಎಕಿ ಹೊಗೆ...ಬೆಚ್ಚಿಬಿದ್ದು ತಕ್ಷಣವೇ ಬಸ್ಸಿನಿಂದ ಹೊರಕ್ಕೆ ಬಂದ ಪ್ರಯಾಣಿಕರು. ಸ್ವರ್ಣವಲ್ಲಿಯಲ್ಲಿ ಫೆಬ್ರವರಿ ಹದಿನೆಂಟರಿಂದ ಐದು ದಿನಗಳ ಕಾಲ ಶಿಷ್ಯ ಸ್ವೀಕಾರ ಮಹೋತ್ಸವ. ಮಠದ ಅಧ್ಯಕ್ಷ ವಿಘ್ನೇಶ್ವರ ಹೆಗಡೆ ಬೊಮ್ನಳ್ಳಿ. ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆಯವರಿಗೆ ಸುವರ್ಣ ನ್ಯೂಸ್ ಮತ್ತು ಕನ್ನಡ ಪ್ರಭದಿಂದ ನೀಡಲಾಗುವ ಸುವರ್ಣ ಸಾಧಕ ಪ್ರಶಸ್ತಿಯ ಗರಿ. ಅನಂತಮೂರ್ತಿ ಹೆಗಡೆ ಕುಮಟಾದಿಂದ ಹಮ್ಮಿಕೊಂಡಿರುವ ಪಾದಯಾತ್ರೆಗೆ ಸಾಥ್ ನೀಡಲಿರುವ ಪದ್ಮಶ್ರೀ ಪುರಸ್ಕೃತೆ ತುಳಸಿಗೌಡ. ಮತ್ತು ರೈತರು ಏಕಬೆಳೆ ಪದ್ಧತಿ ಬಿಟ್ಟು ಮಿಶ್ರ ಬೆಳೆಯತ್ತ ಮನಸ್ಸು ಮಾಡಬೇಕು: ರವಿ ನಾಯ್ಕ್. ನಗರದ ಐದು ರಸ್ತೆಯಿಂದ ಯಲ್ಲಾಪುರ ನಾಕಾದವರೆಗೆ ನಡೆಯುತ್ತಿರುವ ರಸ್ತೆ ವಿಸ್ತರಣೆ ಕಾಮಗಾರಿಗೆ ಜಾಗ ಬಿಟ್ಟುಕೊಡಲು ಕೆಲವರು ವಿರೋಧಿಸಿ ನ್ಯಾಯಾಲಯಕ್ಕೆ ತೆರಳಿದ್ದಾರೆ. ಪೌರಾಯುಕ್ತರು, ತಹಶೀಲ್ದಾರರು ನ್ಯಾಯಾಲಯಕ್ಕೆ ತೆರಳಿದವರೊಂದಿಗೆ ಸಭೆ ನಡೆಸಿ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ಸೂಚಿಸಿದರು. ನಗರದ ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಅಧಿಕಾರಿಗಳ ಸಭೆ ನಡೆಸಿ ಅವರು ಮಾತನಾಡಿದರು. ಮಾರಿಕಾಂಬಾ ಜಾತ್ರೆಯ ಒಳಗೆ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲು ಅಧಿಕಾರಿಗಳು, ಗುತ್ತಿಗೆದಾರರು ಪ್ರಯತ್ನಿಸಬೇಕು. ಒಂದೊಮ್ಮೆ ಸಾಧ್ಯವಾಗದಿದ್ದಲ್ಲಿ ಸಂಚಾರಕ್ಕೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ರಸ್ತೆಯ ಇಕ್ಕೆಲಗಳಲ್ಲಿ ಚರಂಡಿ ನಿರ್ಮಾಣ ಕಾಮಗಾರಿ ನಡೆಯುತ್ತಿರುವುದರಿಂದ ಡ್ರೈನೇಜ್ ವ್ಯವಸ್ಥೆಗೆ ತೊಂದರೆಯಾಗಿದೆ. ಇದರಿಂದಾಗಿ ಸಾರ್ವಜನಿಕರು ಸಮಸ್ಯೆ ಎದುರಿಸುತ್ತಿದ್ದು, ಈ ಬಗ್ಗೆ ಮೊದಲು ಗಮನ ಹರಿಸಬೇಕು ಎಂದರು.
ಅದು ಶಿಫ್ಟ್ ಮಾಡಿ ಎರಡನೇದು, ಅದು ಅಲ್ಲಿ ಎಲ್ಲ ಪ್ರೋಗ್ರಾಮ್ ಮುಗಿಯುತ್ತೆ. ಅಲ್ಲಿಂದ ಇದು ಗೌರಿಬಿದನೂರಿಂದ ಅಲ್ಲಿ ಅಪ್ ಟು ಇಲ್ಲಿವರೆಗೂ ಏನು
ಈಗ ಈಗ ಸರ್, ನಮ್ಮ ಗಣೇಶ ದರ್ಶನ ನಾಲ್ಕನೇ ಕಾನ್ಸೆಪ್ಟ್ ಕೊಟ್ಟರೆ ಪಕ್ಕದಲ್ಲಿ ಮಹಾಬಲೇಶ್ವರ ಹೋಟ್ಲ್ ಇರಲ್ಲ ಸರ್, ಅವರು ಅಂದರೆ ಮೊನ್ನೆ ಹೋದಾಗ ನಾವು ತಕ್ಕೊಡ್ತೀವಿ ಅಂತ ಹೇಳಿದರು. ತಕ್ಕೊಡ್ತೀವಿ, ನಾವು ನಗರಸಭೆಯಿಂದ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು, ಬಾಕಿ ಜಾಗದಲ್ಲಿ ಕಟ್ಕೊಡ್ಬೇಕು.
ನೋಡಿ, ನೀವು ಅವರಿಬ್ಬರ ಹತ್ರ ಮಾತಾಡಿ. ಗೌರಿ, ಸಾರಿ, ಇವರು ಮಾಮೂಲು ಅವರು ಮತ್ತು ಪ್ರದೀಪ್ ಅವರಿಬ್ಬರ ಹತ್ರ ಮಾತಾಡಿ ಅದನ್ನು ಕ್ಲಿಯರ್ ಮಾಡ್ತಾರೆ.
ಹಾಂ ಸರ್.
ಅದು ಬಂದು ಹೋಗಿದಾರಲ್ಲ, ಅವ್ರಿಗೆ ಅನ್ಕೊಂಡು ಏನಿಲ್ಲ. ಸೊ ನಮಗೆ ಪ್ಲಾನ್ ಮಾಡಿ ಒಂದು ಕಟ್ಟಡ ಅಂತ ಅಮೌಂಟ್ ಬಂದವು.
ಅವರು ಕೋರ್ಟಿಗೆ ಹೋಗಿದ್ದಾರೆ ಸರ್. ಅಂದರೆ ಕೊಟ್ಟು ಕೊಟ್ಟಿರೋ ಪರಿಹಾರ ಕಡಿಮೆ ಆಯಿತು ಅಂತೇಳಿ.
ಹ್ಞೂ ಹ್ಞೂ
ಅದು ನಾವು ಅದು ಕೋರ್ಟಿಗೆ ನಾವು ಆ್ಯಸ್ ಪರ್ ನಾರ್ಮ್ಸ್ ಮಾಡಿದ್ವಿ. ನೇರ ಖರೀದಿ ಅಂತ ನಾವು ಸ್ವಲ್ಪ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ
ಆ ರೇಟಲ್ಲಿ ಏನು ಟ್ರಾನ್ಸಾಕ್ಷನ್ ಇತ್ತು, ಲಾಸ್ಟ್ ತ್ರೀ ಇಯರ್ಸಲ್ಲಿ ಏನು ಟ್ರಾನ್ಸಾಕ್ಷನ್ ಇತ್ತು, ಅದರಲ್ಲಿ which is highest ಅಂತ ಕೊಟ್ಟಿದ್ದಾರೆ ಅಂತೇಳಿ ಡಾಕ್ಯುಮೆಂಟ್ ಕೊಡ್ತೀವಿ.
ಹ್ಞೂ
ಕೋರ್ಟಿನ ಏನು ಅದಕ್ಕೆ ಉಪಯೋಗ ಇಲ್ಲ ಅಂತ ಕಡಿಮೆ ಅಂತೇಳಿ ನಾವು ಪ್ರಯತ್ನ ಮಾಡಿದ್ವಿ ಸರ್.
ಹ್ಞೂ ಅದು ಈ ಥರ
ನಮ್ಮ ರಾಘವೇಂದ್ರ ಸರ್ಕಲ್ ಎರಡು ಬಿಲ್ಡಿಂಗ್ ಈಗ ಅವ್ರು ಹೇಳಿದ್ದಾರೆ ಸರ್, ಒಂದು ಲಕ್ಷದ ಈಗ ಹೇಳಿದ್ದಾರೆ ನಗರದಲ್ಲಿ. ಅಂದರೆ ನಾವು ಮತ್ತೆ ಹೆಚ್ಚು ಪರಿಹಾರ ಬೇಕಂತ ಕೇಳಿದ್ದಾರೆ. ಅವ್ರು ಸರ್ಕಲ್ ಆಗಿದ್ದಕ್ಕೆ ಸರ್, ನಮ್ಮ ಕಾನೂನಲ್ಲಿ ಹೆಚ್ಚು ಪರಿಹಾರ ಕೊಡಲಿ ಅವಕಾಶ ಇದೆ. ಆಫೀಸಿಗೆ ನಾವು ಲೆಟರ್ ಮಾಡಿದ್ವಿ ಸರ್.
ಹ್ಞೂ
ಸೊ ನಾಳೆ ಅಪ್ಡೇಟ್ ಮಾಡಿ ಕೊಡ್ತೀವಿ ಸರ್.
ಸರ್ಕಲಿಂದ ಪರಿಸರದ್ದು ಎಲ್ಲ ಕ್ಲಿಯರ್ ಆಗಿದೆ.
ಹಾಂ, ಮನೆಯೆಲ್ಲ ಕ್ಲಿಯರ್ ಆಗಿದೆ ಸರ್.
ಮನೆಯೆಲ್ಲ ಕ್ಲಿಯರ್ ಆಗಿದೆ.
ಮನೆಯೆಲ್ಲ ಕ್ಲಿಯರ್ ಆಗಿದೆ. ಸರ್ಕಲ್ ಒಂದೇ ಮನೆ ಉಳಿದಿದೆ ಸರ್. ನಮ್ಮ ಭಟ್ಕರ್
ಅದು ಬಿಟ್ಟರೆ ಅಲ್ಲಿವರೆಗೂ ಕ್ಲಿಯರ್ ಇದೆ.
ಕ್ಲಿಯರ್ ಇದೆ sir. Right side D F ಸಾಹೇಬ್ರ ಆಫೀಸ್ ಒಂದಿದೆ ಸರ್.
ಹ್ಞೂ
ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ವಿತಿನ್ ಟೂ ಮಂತ್ಸಲ್ಲಿ ಅಪ್ರೂವಲ್ ಸಿಕ್ಕಿದೆ. ಇದೇ ಫಸ್ಟ್ ಟೈಮ್ ಸರ್ ಅವ್ರಿಗೊಂದು ಅಪ್ರೂವಲ್ ಸಿಕ್ಕಿದೆ.
ಸ್ಟೇಜ್ ಅಂತ ಹೇಳಿದ್ದಾರೆ.
ಆ್ಯಕ್ಚುಲಿ ಅವರು ಮುಂಚೆ ನವಂಬರ್ ತಿಂಗಳ ಎಂಡಲ್ಲೂ ಕೇಳಿ ಹೇಳಿದ್ರು ಸರ್.
ಹೇಳಿದ್ರು ಹೇಳಿದ್ರು ಮೊನ್ನೆ ಸಾಹೇಬ್ರು ಸರ್.
ಒಂದೇನಂದ್ರೆ ಅವ್ರ ಅಮೌಂಟು ಒಂದು ಆರು ಲಕ್ಷ ತೊಂಬತ್ತೊಂಬತ್ತು ಸಾವಿರನ ಅಷ್ಟೇ ಇದೆ ಸರ್ ಅವ್ರ ಹತ್ರ. ಅದನ್ನು ಕಟ್ಬಿಟ್ರೆ ನಮ್ಮದು ಎಲ್ಲ ಕೆಲಸ ಮಾಡ್ಕೊಂಡು ರೆಡಿ ಆಗಿತ್ತು ಸರ್. ಸ್ವಲ್ಪ ಇನ್ನೊಂದು ನಾಲ್ಕೈದು ಸ್ವಲ್ಪ ದಿವಸ ಆಗುತ್ತೆ ಅಂತ ಅಂತ ಇದ್ದಾರೆ ಸರ್.
ಲಾಸ್ಟ್ ಆಗಿದೆ ಸರ್, ಬರ್ಬೇಕಾಗಿತ್ತು ಸರ್, ಬಂದ್ರೆ ಕೊಡ್ತೀವಿ.
ಅದಕ್ಕೆ ನಾನು ಹೇಳಿದೆ ಸರ್. ಅದು.
ಟಿಎಸ್ಎಸ್ ಮಾಜಿ ಅಧ್ಯಕ್ಷ, ಸಹಕಾರಿಗಳ ಕಣ್ಮಣಿ ಹಾಗೂ ಸಹಕಾರಿ ರತ್ನ ದಿವಂಗತ ಶಾಂತಾರಾಮ ಹೆಗಡೆಯವರಿಗೆ ಟಿಎಸ್ಎಸ್ ಆಡಳಿತ ಮಂಡಳಿಯಿಂದ ಭಾವಪೂರ್ಣವಾಗಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸಭಾ ಕಾರ್ಯಕ್ರಮದ ಪೂರ್ವದಲ್ಲಿ ಭಗವದ್ಗೀತೆ ಪಠಣ ಮಾಡುವುದರ ಮೂಲಕ ಶಾಂತಾರಾಮ ಹೆಗಡೆಯವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಟಿಎಸ್ಎಸ್ ಅಧ್ಯಕ್ಷರು, ಶಾಂತಾರಾಮ ಹೆಗಡೆ ಅವರ ನಿಧನ ನಮಗೆ ಅತೀವ ದುಃಖ ತಂದಿದೆ. ಟಿಎಸ್ಎಸ್ ಅಧ್ಯಕ್ಷರಾಗಿ ಅವರು ರೈತರಿಗೆ ಮಾಡಿದ ಸೇವೆ ಅನುಕರಣೀಯ ಎಂದರು. ಈ ಸಂದರ್ಭದಲ್ಲಿ ಟಿಎಸ್ಎಸ್ ಉಪಾಧ್ಯಕ್ಷ ಎಂಎಂ ಭಟ್ ತೋಟಿಮನೆ ಉಪಸ್ಥಿತರಿದ್ದರು.
ಒಂದು ರೀತಿಯೊಳಗೆ ನಮಗೆ ಬಹಳ ದುಃಖದ ಸಂಗತಿಗಳು. ಆ ದುಃಖದ ಮಡಿಲಲ್ಲಿ ನಾವು ಎಲ್ಲರೂ ಇದ್ದೇವೆ. ಆದರೆ ನಮ್ಮ ಮನಸ್ಸು ಒಂದೆಡೆ ನಮ್ಮನ್ನು ಸಮಾಧಾನ, ನಮ್ಮನ್ನೇ ನಮಗೆ ಸಮಾಧಾನ ಪಡಿಸ್ತಾ ಇದೆ. ನಮ್ಮ ಮನಸ್ಸೇ ನಮಗೆ ದುಃಖವನ್ನು ನೀನು ಸಹಿಸ್ಕೋ ಅಂತ ಹೇಳ್ತಾ ಇದೆ. ಕಾರಣ ಏನಂತ ಹೇಳಿದ್ರೆ, ನಾಲ್ಕು ವರ್ಷದಿಂದ ಅವರು ಹಾಸಿಗೆ ಹಿಡಿದಿದ್ರು. ಎರಡು ವರ್ಷದಿಂದ ಏನೂ ಅರಿಯದ ಹಾಗೆ ಅವರು ಅವರು ತಮಗೆಲ್ಲ ತಿಳಿದ ಹಾಗೆ ಅವರ ಪ್ರತಿಯೊಂದು ಹೆಜ್ಜೆಯನ್ನು ಶಾಂತವಾಗಿ ಹೆಜ್ಜೆಯನ್ನು ಹಾಕ್ತಾರೆ, ಮಾತಾಡಬೇಕಿದ್ರೆ ಶಾಂತವಾಗಿ ಮಾತನಾಡ್ತಾರೆ. ಯಾರಿಗೂ ನೋವುಂಟು ಮಾಡದಂತಹ ಒಬ್ಬ ವ್ಯಕ್ತಿ. ತಮಗೆಲ್ಲ ಗೊತ್ತಿರೋ ಹಾಗೆ ಹತ್ತೊಂಬತ್ತು ನೂರ ಶೀಗೆಹಳ್ಳಿಯಿಂದ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟರ್ ಮೇಲೆ ಸೈಕಲ್ ಹೊಡ್ಕೊಂಡು ಅಲ್ಲಿ ಹೋಗ್ ಹೋಗ್ತಿದ್ರು. ಅಲ್ಲಿ ಮುಂಡಗಮನೆ ಸೇವಾ ಸಹಕಾರಿ ಸಂಘ ಅಲ್ಲಿ ಕೆಲಸ ಮಾಡಲಿಕ್ಕೆ ಅವರಿಗೆ ಮನಸ್ಸಾಯಿತು. ಅಲ್ಲಿಯ ಸಮಾಜದ ಮುಖಂಡರೆಲ್ಲ ಸೇರಿ ನೀವು ಈ ಸಂಸ್ಥೆಯ ಚುಕ್ಕಾಣಿ ಹಿಡಿಬೇಕು ಅಂತ ಹೇಳಿ ಅವರಿಗೆ ಒತ್ತಾಯಪೂರ್ವಕವಾಗಿ ಅವರಿಗೆ ಹೆಗಲಿಗೆ ಹಾಕ್ತಾರೆ. ಅಂದಿನಿಂದ ನಮ್ಮ ಮತ್ತಿಘಟ್ಟ ಹಾಗೂ ಮುಂಡಗಮನೆ ಸೊಸೈಟಿ ಎರಡೂ ಮೇಲ್ಮಟ್ಟಕ್ಕೆ ಬರುತ್ತಾ ಹೋಯಿತು.
ಟಿಎಸ್ಎಸ್ ಮಾಜಿ ಅಧ್ಯಕ್ಷ ಸಹಕಾರಿ ರತ್ನ ದಿವಂಗತ ಶಾಂತಾರಾಮ್ ಹೆಗಡೆಯವರಿಗೆ ಟಿಎಸ್ಎಸ್ ವತಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ. ಸಹಕಾರಿ ಕ್ಷೇತ್ರದ ಸವಾಲುಗಳಿಗೆ ಎದೆಯೊಡ್ಡಿ ಸಹಸ್ರ ಸಹಸ್ರ ಅಡಿಕೆ ಬೆಳೆಗಾರರ ಜೀವನ ರೂಪಿಸುವಲ್ಲಿ ಹಗಲಿರುಳು ಶ್ರಮಿಸಿದ ತಾವು ಅಡಿಕೆ ಬೆಳೆಗಾರರು ಸಂಕಷ್ಟದಲ್ಲಿದ್ದಾಗ ಕೈ ಹಿಡಿದು ಮುನ್ನಡೆಸಿದ್ದೀರಿ. ಸಹಕಾರಿ ತತ್ವ ಆದರ್ಶಗಳನ್ನು ಅಳವಡಿಸಿಕೊಂಡು ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷ ಸಾಧಕ ಸೇವೆ ಸಲ್ಲಿಸಿ ಸಹಕಾರಿ ರತ್ನ, ಶ್ರೇಷ್ಠ ಸಹಕಾರಿ, ರಾಷ್ಟ್ರೀಯ ಗ್ರಾಮೀಣಾಭಿವೃದ್ಧಿ, ಅಂತಾರಾಷ್ಟ್ರೀಯ ಸಹಕಾರ ಸ್ವರ್ಣ ಶ್ರೀ ಪ್ರಶಸ್ತಿಗೆ ಭಾಜನರಾದ ತಾವು ಸಹಕಾರಿ ಕ್ಷೇತ್ರದ ಸವ್ಯಸಾಚಿ ಧ್ರುವತಾರೆ ಎಂದೇ ಪ್ರಖ್ಯಾತರು. ಸಹೃದಯಿ ಸಹಕಾರಿಯಾದ ತಾವು ಮುಂಡಗನಮನೆ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಸಹಕಾರಿ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿ ಟಿಎಸ್ಎಸ್ ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಎಂಇಎಸ್ನ ಸಿರ್ಸಿಯ ಅಧ್ಯಕ್ಷರು, ರಾಜ್ಯ ಅಡಿಕೆ ಮಾರಾಟ ಸಹಕಾರ ಮಂಡಳ ನಿಯಮಿತ ಶಿವಮೊಗ್ಗದ ಅಧ್ಯಕ್ಷರು, ಸ್ವರ್ಣವಲ್ಲಿ ಮಹಾಸಂಸ್ಥಾನ ಸೋಂದಾದ ಅಧ್ಯಕ್ಷರು, ಶ್ರೀಪಾದ ಹೆಗಡೆ ಕಡವೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಅಧ್ಯಕ್ಷರಾಗಿ ಸಲ್ಲಿಸಿರುವ ಸೇವೆ ಸದಾ ಸ್ಮರಣೀಯ, ಅನುಕರಣೀಯ ಹಾಗೂ ಅಭಿನಂದನೀಯ. ಭಗವಂತ ತಮ್ಮ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಹಾಗೂ ತಮ್ಮ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ದಯಪಾಲಿಸಲೆಂದು ಪ್ರಾರ್ಥಿಸುವ ಶ್ರೀ ಗೋಪಾಲಕೃಷ್ಣ ವೈದ್ಯ ಮತ್ತಿಘಟ್ಟ ಅಧ್ಯಕ್ಷರು, ಶ್ರೀ ಮಹಾಬಲೇಶ್ವರ ಭಟ್ಟ ತೋಟಿಮನೆ ಉಪಾಧ್ಯಕ್ಷರು, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ವಿಜಯಾನಂದ ಭಟ್ಟ ಪ್ರಧಾನ ವ್ಯವಸ್ಥಾಪಕ ಮತ್ತು ಸಿಬ್ಬಂದಿಗಳು, the Thotagars cooperative sale society limited Sirsi, Uttara Kannada ಹಾಗೂ ವಿವಿಧ ಸಹಕಾರಿ ಸಂಘಗಳು, ತಾಲೂಕು ಸಿರ್ಸಿ.
ಮಡ್ಗಾಂವ್ನಿಂದ ದಾವಣಗೆರೆಗೆ ಹೊರಟಿದ್ದ ಬಸ್ಸಿಗೆ ಅಮ್ಮಿನಹಳ್ಳಿ ಬಳಿ ಏಕಾಏಕಿ ಹೊಗೆ ಕಾಣಿಸಿಕೊಂಡ ಘಟನೆ ನಡೆದಿದೆ. ಇದರಿಂದ ಭಯಭೀತರಾದ ಬಸ್ಸಿನಲ್ಲಿದ್ದ ನಲವತ್ತಕ್ಕೂ ಹೆಚ್ಚಿನ ಪ್ರಯಾಣಿಕರು ನಾ ಮುಂದೆ ನೀ ಮುಂದೆ ಎನ್ನುವ ರೀತಿಯಲ್ಲಿ ಬಸ್ಸಿನಿಂದ ಇಳಿದು ಹೊರಗೆ ಬಂದರು. ಸುದ್ದಿ ತಿಳಿದ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪ್ರಯಾಣಿಕರಿಗೆ ಮುಂದೆ ಸಾಗಲು ಬದಲಿ ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ಟರು. ಶ್ರೀ ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ಐದು ದಿನಗಳ ಕಾಲ ಶಿಷ್ಯ ಸ್ವೀಕಾರ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಸ್ವರ್ಣವಲ್ಲಿ ಮಠದ ಅಧ್ಯಕ್ಷ ವಿಘ್ನೇಶ್ವರ ಹೆಗಡೆ ಬೊಮ್ಮನಹಳ್ಳಿ ತಿಳಿಸಿದ್ದಾರೆ. ಅವರು ಯೋಗ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮತ್ತು ಅರ್ಥಪೂರ್ಣವಾಗಿ ನಡೆಸಲು ಹತ್ತು ಸಮಿತಿಗಳನ್ನು ರಚಿಸಲಾಗಿದೆ ಎಂದರು.
ಅಲ್ಲಿಂದ ಈಗಿನ ಪೀಠಾಧಿಪತಿಗಳಾದ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ರತ್ನಾಕರ ಯತಿಗಳಾಗಿ ಸನ್ಯಾಸ ಸ್ವೀಕಾರ ಮಾಡಿ ನಮ್ಮ ಪೀಠಾಧಿಪತಿಗಳಾಗಿ ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಮಠದ ಮಠದಲ್ಲಿ ಉಳಿದು ತಪಸ್ಸನ್ನು ಆಚರಿಸಿ ಶಿಷ್ಯರಿಗೆ ಧರ್ಮ ಮಾರ್ಗದಲ್ಲಿ ನಡೆಯಲು ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಶಿಷ್ಯರ ಅನ್ವೇಷಣೆಯಲ್ಲಿ ತೊಡಗಿ ಕಳೆದ ಆರು ವರ್ಷಗಳಿಂದ ಆ ಬಗ್ಗೆ ಪ್ರಯತ್ನ ಮಾಡಿದಾಯಿತು. ಆದರೆ ದೇವರ ಅನುಗ್ರಹದಿಂದ ಈ ವರ್ಷ ಮಠದಲ್ಲಿಯೇ ಅಭ್ಯಾಸ ಮಾಡ್ತ ಮಾಡ್ತಕ್ಕಂತಹ ಒಂದು ವಿದ್ಯಾರ್ಥಿ ನಮಗೆ ಸಿಕ್ಕರು. ಅವರೇ ಚಿನ್ನಾಪುರ ಸೀಮೆಯ ವೀರಾಪುರ ಊರಿನ ದಂಗೆ ಮನೆಯ ಶ್ರೀ ನಾಗರಾಜ್ ಭಟ್ರು. ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಗಿಸಿ ಯಲ್ಲಾಪುರದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಾಗಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಾಗರಾಜ್ ಭಟ್ರು ನಮಗೆ ಸಿಕ್ಕಿದ್ದು ನಮ್ಮ ಪುಣ್ಯ. ಆ ಒಂದು ವರ್ಷದಿಂದ ನಾವು ಈ ವರ್ಷವೇ ಅವರನ್ನು ಶಿಷ್ಯರನ್ನಾಗಿ ಸ್ವೀಕಾರ ಮಾಡಬೇಕು ಅಂತ ಗುರುಗಳ ಅಪೇಕ್ಷೆಯಂತೆ ಅತಿ ಶೀಘ್ರವಾಗಿ ಮುಹೂರ್ತವನ್ನು ನೋಡಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಜ್ಯೋತಿಷ್ಯರ ಹಾಗೂ ಇನ್ನಿತರ ತಜ್ಞರನ್ನು ಭೇಟಿಯಾಗಿ ನಿಗದಿ ಮಾಡಿ ಆಯಿತು. ಬರುವ ಫೆಬ್ರವರಿ ಇಪ್ಪತ್ತೆರಡರಂದು ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಶಿಷ್ಯ ಸ್ವೀಕಾರ ಮಹೋತ್ಸವ ನಡೆಯಲಿದೆ.
ಉತ್ತರ ಕನ್ನಡ ಜನರ ಸ್ವಾಭಿಮಾನದ ಪಾದಯಾತ್ರೆ. ಮೆಡಿಕಲ್ ಕಾಲೇಜು ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಜಿಲ್ಲೆಯ ಯುವಕರ ಉದ್ಯೋಗ ಸೃಷ್ಟಿಗಾಗಿ ಶ್ರೀ ಅನಂತಮೂರ್ತಿ ಹೆಗಡೆಯವರ ನೇತೃತ್ವದಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಘೋಷಣೆಯಾಗಿದ್ದ ಕುಮಟಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಕ್ಷಣ ಹಣ ಬಿಡುಗಡೆಗೆ ಆಗ್ರಹಿಸಿ ಕುಮಟಾದಿಂದ ಭಟ್ಕಳದವರೆಗೆ ಪಾದಯಾತ್ರೆ ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಿಂದ ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದವರೆಗೆ ಸಮಯ ಏಳರಿಂದ ಕುಮಟಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಜಾಗದಿಂದ ಉಸ್ತುವಾರಿ ಸಚಿವರಾದ ಶ್ರೀ ಮಂಕಾಳ್ ವೈದ್ಯರ ಕಚೇರಿ ಭಟ್ಕಳದವರೆಗೆ. ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಕುಮಟಾದಿಂದ ಹೊನ್ನಾವರ, ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಹೊನ್ನಾವರದಿಂದ ಮುರುಡೇಶ್ವರ, ದಿನಾಂಕ ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಮುರುಡೇಶ್ವರದಿಂದ ಭಟ್ಕಳದ ಸಚಿವರ ಕಚೇರಿಯವರೆಗೆ ಪ್ರತಿದಿನ ಬೆಳಗ್ಗೆ ಏಳರಿಂದ ಪಾದಯಾತ್ರೆ ಪ್ರಾರಂಭವಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಸಂತೋಷ್ ನಾಯ್ಕ್ ಬ್ಯಾಗದ್ದೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು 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 ಐದು ನಾಲ್ಕು ಮೂರು ಒಂಬತ್ತು ಮತ್ತು ಶ್ರೀ ಅಹಿಲ್ ಹೆಗಡೆ ಉಲ್ಲಾಳ ಒಂಬತ್ತು ನಾಲ್ಕು ಎಂಟು ಎರಡು ಮೂರು ಜೀರೋ ಆರು ನಾಲ್ಕು ಆರು ಎಂಟು ಹಾಗೂ ಶ್ರೀ ಉಮೇಶ್ ಹರಿಕಾಂತ್ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು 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 ಎರಡು ನಾಲ್ಕು. ಬನ್ನಿ, ಭಾಗವಹಿಸಿ, ಹೋರಾಟದಲ್ಲಿ ಪಾಲ್ಗೊಳ್ಳಿ. ಬಡವರ ಆಶಾಕಿರಣ, ರಿಕ್ಷಾ ಚಾಲಕ ಮಾಲಕರ ರಿಯಲ್ ಹೀರೋ ಕೊನೆಗೌಡರಿಗೆ ಜೀವ ವಿಮೆ ಮಾಡಿಸಿಕೊಟ್ಟ ರೈತ ಸ್ನೇಹಿ ಹಾಗೂ ಸಾಮಾಜಿಕ ಮುಖಂಡ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆಯವರು ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ಅರ್ಪಿಸುವ ಸುವರ್ಣ ಸಾಧಕರು ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಕರ್ನಾಟಕದ ವಿವಿಧ ಕ್ಷೇತ್ರಗಳಲ್ಲಿ ಅಭೂತಪೂರ್ವ ಸಾಧನೆಗೈದರು ಎಲೆಮರೆಯ ಕಾಯಿನಂತಿರುವ ಸಾಧಕರನ್ನು ಗುರುತಿಸಿ ಪುರಸ್ಕರಿಸುವ ಕೆಲಸವನ್ನು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಲವು ವರ್ಷಗಳಿಂದ ಮಾಡುತ್ತಾ ಬಂದಿದೆ. ಈ ವರ್ಷವೂ ವಿವಿಧ ಕ್ಷೇತ್ರಗಳಲ್ಲಿನ ಅಪರೂಪದ ಸಾಧನೆಗೈದು ರಾಜ್ಯದ ಹೆಗ್ಗಳಿಕೆಯನ್ನು ಇಮ್ಮಡಿಗೊಳಿಸಿರುವ ಸಾಧಕರನ್ನು ಗುರುತಿಸಿ ಸುವರ್ಣ ಸಾಧಕರು ಪ್ರಶಸ್ತಿ ನೀಡಿ ಗೌರವಿಸಲು ನಿರ್ಧರಿಸಿದಂತೆ ಈ ಬಾರಿ ಸಿರ್ಸಿ ತಾಲೂಕಿನ ಜನಪ್ರಿಯ ವ್ಯಕ್ತಿ ಅನಂತಮೂರ್ತಿ ಹೆಗಡೆಯವರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಿದೆ. ಕುಮಟಾದಲ್ಲಿ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸಲು ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆಯವರು ಕುಮಟಾದಿಂದ ಭಟ್ಕಳಕ್ಕೆ ಕೈಗೊಂಡಿರುವ ಪಾದಯಾತ್ರೆಗೆ ಹಿರಿಯ ಜಾನಪದ ಕಲಾವಿದೆ ಪದ್ಮಶ್ರೀ ತುಳಸಿಗೌಡ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಮೋದಿಯವರೇ, ನಮ್ಗೆ ದವಾಖಾನೆ ಬೇಕು. ನಮ್ಮ ಅಂಕೋಲಲ್ಲಿ ದೊಡ್ಡ ಇಲ್ಲ, ದವಾಖಾನೆ ಇಲ್ಲ. ನಾವು ಬಡವರು ಎಲ್ಲಿ ಹೋಗಬೇಕು? ನಮ್ಗೊಂದು ದವಾಖಾನೆ ಬೇಕೇಯ.
ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘ ಹಾಗೂ ಸಾಂಬಾರು ಮಂಡಳಿ ಸಿರ್ಸಿ ಇದರ ಸಂಯುಕ್ತ ಆಶ್ರಯದಲ್ಲಿ ಏಲಕ್ಕಿ ಮತ್ತು ಕಾಳುಮೆಣಸು ಬೆಳೆಯ ತರಬೇತಿ ಕಾರ್ಯಕ್ರಮವನ್ನು ಇತ್ತೀಚೆಗೆ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಏರ್ಪಡಿಸಲಾಗಿತ್ತು. ಭೂನ್ಯಾಯ ಮಂಡಳಿಯ ಸದಸ್ಯರು ಹಾಗೂ ಸಿರ್ಸಿ ತಾಲೂಕಾ ರೈತ ಸಂಘದ ಸಂಘಟನಾ ಕಾರ್ಯದರ್ಶಿಗಳಾದ ರವಿ ನಾಯ್ಕ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ರೈತರು ಏಕಬೆಳೆ ಪದ್ಧತಿ ಬಿಟ್ಟು ಬಹುಬೆಳೆ ವಿಧಾನ ಕೈಗೊಳ್ಳಬೇಕು ಎಂದರು. ಕೃಷಿ ಅಧಿಕಾರಿಗಳ ಮಾಹಿತಿ ಪಡೆದು ಉತ್ತಮ ಕೃಷಿ ಮಾಡಬೇಕು ಎಂದರು.
ಬಟ್ ಒಂದೇ ಒಂದು ಪ್ರಾಬ್ಲಮ್, ತೆಂಗು ಅಡಿಕೆ ಇದೆಲ್ಲ ಪ್ರಾಬ್ಲಮ್ ಏನಂತಂದ್ರೆ, ನೀವು ಒಂದ್ ದಿವಸ ಈಗ ಒಂದ್ ದಿವಸ ಚೆನ್ನಾಗಿ ನೀವು ಗರಂ ಮಸಾಲಾನೇ ಊಟ ಮಾಡ್ತಾ ಇದ್ರೆ ಏನಾಗುತ್ತೆ? ಎಸಿಡಿಟಿ, ಗ್ಯಾಸ್ಟ್ರಿಕ್ ಆದಂಗೆ. ನೀವು urea, D A P, potassium ಯಾವಾಗ ಕೊಡಕ್ ಸ್ಟಾರ್ಟ್ ಮಾಡ್ತೀರೋ ಆಗ ಏನಾಗುತ್ತೆ? ಅದಕ್ಕೆ ಇಂಬ್ಯಾಲೆನ್ಸ್ ನ್ಯೂಟ್ರಿಷನ್ ಸ್ಟಾರ್ಟ್ ಆಗ್ತದೆ. ಆವಾಗ ಏನಾಗುತ್ತೆ? ನೀವು ಕಂಟಿನ್ಯೂಸ್ ಕೊಡೋಕ್ಕಾಗಲ್ಲ. ಆ ಯಾವ ವರ್ಷಕ್ಕೆ ಒಂದು ಎರಡು ರೌಂಡ್ ಕೊಡ್ತಾರೆ ಅಷ್ಟೇ ಸಾಕು, ಅದಕ್ಕೆ ಆರೋಗ್ಯ ಹಾಳಾಗುತ್ತೆ. ಅದು ಒಂದು ಕಾರಣ ಮೇನ್ ಆಗಿ. ಎರಡನೇದಾಗಿ ನೀವೇನಾಗುತ್ತೆ ಅಂದ್ರೆ ಅಡಿಕೆಗೆ ಬಹುಮುಖ್ಯವಾಗಿ ಏನು ಅಂತಂದ್ರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.